Hello guys, welcome back to my channel. So guys, first time video ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅಂದರೆ ಇವಾಗ ಮಾತಾಡೋಕೆ ಬಂದಿರೋ ಟಾಪಿಕ್ ಏನಪ್ಪ ಅಂತಂದರೆ, ಮೊದಲನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಗೈಸ್, ಅಂತ ಪ್ರೋಮೋ ಬಗ್ಗೆ ಆಮೇಲೆ ಮಾತಾಡೋಣ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ನಾನು ನಿನ್ನೆ ಒಂದು ವೀಡಿಯೋ ಮಾಡಿದಾಗ ಹೇಳಿದ್ದೆ, ಅದರಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರ ಒಬ್ಬ ಅಭಿಮಾನಿ ಅಥವಾ ಅವರ ಡ್ರೋನ್ ಅಂದರೆ ಅವರ ಒಂದು ಕಂಪ್ನಿಯ ಡ್ರೋನ್ ಬರುತ್ತೆ ಬಿಗ್ ಬಾಸ್ ಮನೆಗೆ ಅಂತ. ಗೈಸ್, ಇವಾಗ ಬರ್ತಾ ಇರೋ ಒಂದು ಅಪ್ಡೇಟ್ಸ್ಗಳ ಪ್ರಕಾರ, ಸೊ ಪ್ರತಾಪ್ ಅವರ ಡ್ರೋನ್ ಏನಿತ್ತು ಅಂದರೆ ಒಂದು ಅವರ ಸಂಸ್ಥೆಯ ಒಂದು ಡ್ರೋನ್, ಅಂದರೆ ಅವರ ಒಂದು ಕಂಪ್ನಿ ಇದೆಯಲ್ಲಪ್ಪ ಡ್ರೋನ್ ಏರೋಸ್ಪೇಸ್ ಅಂತ. ಸೊ ಆ ಕಂಪ್ನಿ ಕಡೆಯಿಂದ ಒಂದು ಡ್ರೋನ್ ತೊಗೊಂಬಂದಿರೋ ಬಿಗ್ ಬಾಸ್ ಮನೇಲಿ ಅಂತ, ಯಾಕಂದರೆ ಅದೇ ಅವರ ಕೋರಿಕೆ ಕೂಡ ಆಗಿತ್ತು. ಸೊ ಅಂದರೆ ಈಗ ತುಂಬ ಜನ ಹೇಳ್ಬೋದು, ಅಂದರೆ ಪ್ರತಾಪ್ ಅವರು ಇನ್ವೆಂಟ್ ಮಾಡಿರೋಂಥ ಡ್ರೋನ್ ಅಲ್ಲ ಅದು, ಜಸ್ಟ್ ಅಂದರೆ ಬೇರೆಯವ್ರು ಮಾಡಿರೋಂಥ ಡ್ರೋನೇ ಕಾಪಿ ಮಾಡ್ಕೊಂಡು ಇವರು ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ಅಂತ. ಗೈಸ್, ಅದು ನಿಜ ಇದ್ರೂ ಇರ್ಬೋದು, ಸುಳ್ಳು ಇದ್ರೂ ಇರ್ಬೋದು. ಅಂದರೆ ತುಂಬ ಜನ ಹೇಳ್ತಿರೋ ಪ್ರಕಾರ ಅದು ಸುಳ್ಳು ಅಂತಾನೆ. ಅಂದರೆ ಇವಾಗ ಅವ್ರು ಯಾವುದೇ ಒಂದು ಡ್ರೋನ್ನ ಇನ್ವೆಂಟ್ ಮಾಡಿಲ್ಲ, ಕಾಪಿ ಮಾಡಿದ್ದಾರೆ ಅಂತ. ಅವ್ರು ಕಾಪಿನೇ ಮಾಡಿರಲಿಪ್ಪ, ಯಾಕೆ ಸುಮ್ಮನೆ ನಮಗೇನಕ್ಕೆ ಇವಾಗ ಅದು? ಯಾಕಂದರೆ ಅವ್ರವ್ರ ಒಪಿನಿಯನಿಗೆ ಬಿಟ್ಟಿದ್ದದು. ಅವ್ರು ನಿಜ ಹೇಳ್ತಾ ಇದ್ರೆ ಅದನ್ನು ಕೂಡ ಜನಗಳು ನೋಡ್ತಾ ಇರ್ತಾರೆ, ಅವ್ರು ಸುಳ್ಳು ಹೇಳ್ತಾ ಇದ್ರೆ ಅದನ್ನು ಕೂಡ ಜನಗಳು ನೋಡ್ತಾ ಇರ್ತಾರೆ. ಬಟ್ ಇವಾಗ ಅದು ಪ್ರತಾಪ್ ಅವ್ರ ತಲೆಯಲ್ಲಿ ಏನಿತ್ತು ಅಂದರೆ, ಮೇ ಬಿ ನಿಮ್ಗೆ ಗೊತ್ತಿರ್ಬೋದು ಗೈಸ್, ಅಂದರೆ ಇವಾಗ ಅಂದರೆ ಬಿಗ್ ಬಾಸ್ ಮನೇಲಿ ನೀವೇನಾದರೂ ಪ್ರಮೋಷನ್ ಮಾಡಬೇಕಂತಂದರೆ 10 ಸೆಕೆಂಡ್ಗಳಿಗೆ ಕೋಟಿಗಟ್ಟಲೆ ದುಡ್ಡಿರುತ್ತೆ. ಅಟ್ಲೀಸ್ಟ್ ಇವಾಗ ಅಂದರೆ ಪ್ರತಾಪ್ ಅವರ ಒಂದು ಕಂಪ್ನಿ ಏನಿದೆ, ಸೊ ಆ ಕಂಪ್ನಿ ಕಡೆಯಿಂದ ಒಂದು ಡ್ರೋನ್ ಬಂದರೆ ಅವ್ರಿಗೆ ಅಂದರೆ ಇವಾಗ ಅವ್ರ ಕಂಪ್ನಿ ಒಂದು ಪ್ರಮೋಷನ್ ಕೂಡ ಆದಂಗೆ ಆಗುತ್ತೆ. ತುಂಬ ಜನಗಳು ನೋಡ್ತಾ ಇರ್ತಾರೆ ಈ ಒಂದು ಬಿಗ್ ಬಾಸ್ನ. ಸೊ ಅಟ್ಲೀಸ್ಟ್ ಅಂದರೆ ಅವ್ರು ವಿನ್ ಆಗ್ತಾರೋ ಇಲ್ವೋ, ಅಂದರೆ ಬಿಗ್ ಬಾಸ್ ಕಡೆಯಿಂದ ಅವ್ರಿಗೆ ಎಷ್ಟು ದುಡ್ಡು ಬಂದಿದ್ದು ಬಿಗ್ ಬಾಸ್ ಮನೆಗೆ ಬಂದಮೇಲೆ ಅದು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. But at least Bigg Boss ಮುಗಿದ ಮೇಲೆ ಕೂಡ ಅವ್ರಿಗೊಂದು ಲೈಫ್ ಅಂತ ಇರುತ್ತಲ್ವ. ಸೊ ಅಂದರೆ ಅವ್ರ ಕಂಪ್ನಿ ಕೂಡ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಸೊ ಅದರಿಂದನೇ ಮೇ ಬಿ ಅಂದರೆ ಇವಾಗ ಅವ್ರ ಕಂಪ್ನಿ ಒಂದು ಡ್ರೋನ್ ಬಂದರೆ, ಅಂದರೆ ನಾನು ಹೇಳ್ತಾ ಇರೋದು ಇಲ್ಲಿ ಪ್ರತಾಪ್ ಅವ್ರು ಸ್ವಂತ ಇನ್ವೆಂಟ್ ಮಾಡಿರೋಂಥ ಡ್ರೋನ್ ಅಂತ ಯೂಸ್ ಮಾಡ್ತಾ ಇಲ್ಲ, ಅಂದರೆ ಅವರ ಕಂಪ್ನಿ ಕಡೆಯಿಂದ ಒಂದು ಡ್ರೋನ್ ಬಂದರೆ ಸೊ ಅವರ ಕಂಪ್ನಿದು ಕೂಡ ಪ್ರಮೋಷನ್ ಆಗುತ್ತೆ ಅಲ್ಲಿ. ಸೊ ಮೇ ಬಿ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಪ್ರತಾಪ್ ಅವರು ಕೂಡ ಅಂದರೆ ಏನಪ್ಪ ನನ್ನ ಕಂಪ್ನಿ ಒಂದು ಡ್ರೋನ್ ತರಿಸಿ ಅಂತ ಹೇಳಿರ್ಬೋದು. ಬಟ್ ತುಂಬ ಜನ ಹೇಳ್ತಿದ್ರು ಅಂದರೆ ಪ್ರತಾಪ್ ಅವರ ಒಬ್ಬ ಅಭಿಮಾನಿ ಅಂದರೆ ಬಿಗ್ ಬಾಸ್ ಮನೆಗೆ ಎಂಟರ್ ಆಗ್ತಾರೆ ಅಂತ. ಬಟ್ ಇವಾಗ ಬರ್ತಾ ಇರೋ ಅಪ್ಡೇಟ್ಸ್ಗಳ ಪ್ರಕಾರ ಅವ್ರ ಅಭಿಮಾನಿ ಬಂದಿಲ್ಲ. ಯಾಕಂದರೆ ನೀವು ನೋಡಿರ್ಬೋದು, ಇವಾಗ ಪ್ರತಾಪ್ ಅವರು ಈಚೆ ಬಂದ ಮೇಲೂ ಕೂಡ ಅವ್ರ ಅಭಿಮಾನಿನ ಭೇಟಿ ಆಗ್ಬೋದು ಆರಾಮಾಗಿ ಹೋಗ್ಬಿಟ್ಟು. ಅಂದರೆ ಅದ್ರಲ್ಲಿ ಏನು ಕೂಡ ಅಷ್ಟೊಂದು ಡಿಫ್ರೆಂಟ್ ಅನ್ಸಲ್ಲ. ಆದರೆ ಬಿಗ್ ಬಾಸ್ ಮನೇಲಿ ಕರ್ಕೊಂಬರೋ ಸ್ವಲ್ಪ ಸ್ಪೆಷಲ್ ಅನ್ಸುತ್ತೆ. ಬಟ್ ಆದರೂ ಕೂಡ ಈಚೆ ಬಂದು ಕೂಡ ಅವರು ಅಭಿಮಾನಿನ ಭೇಟಿ ಆಗ್ಬೋದು. ಬಟ್ ಇವಾಗ ಬಿಗ್ ಬಾಸ್ ಮನೆಗೆ ಅವ್ರದ್ದೇನಾದರೂ ಒಂದು ಡ್ರೋನ್ ಬಂದರೆ, ಅಂದರೆ ಅವ್ರಂದರೆ ಅವ್ರ ಕಂಪ್ನಿ ಒಂದು ಡ್ರೋನ್ ಬಂದರೆ ಸೊ ಅದು ಕೂಡ ಪ್ರಮೋಷನ್ ಥರನೂ ಆಗುತ್ತೆ. ಯಾಕಂದರೆ ಫ್ರೀಯಾಗಿ ಪ್ರಮೋಷನ್ ಸಿಕ್ಕಂಗಾಗುತ್ತೆ. ಮೊದಲೇ ಹೇಳಿದೆ ನಾನು, ಇವಾಗ ಎಷ್ಟೊಂದು 10-15 ಸೆಕೆಂಡ್ಗಳ ನೀವು ಪ್ರಮೋಷನ್ ಮಾಡಬೇಕಂತ ಅಂದರೆ ಕೋಟಿಗಟ್ಟಲೆ ದುಡ್ಡು ಇರುತ್ತೆ ಬಿಗ್ ಬಾಸ್ ಮನೇಲಿ. ಸೊ ಅಟ್ಲೀಸ್ಟ್ ಫ್ರೀಯಾಗಿ ಎಷ್ಟಾದರೂ ಸಿಗಲ್ಲಪ್ಪ ಪ್ರಮೋಷನ್, ಅಂದರೆ ಪ್ರಮೋಷನ್ ಸಿಕ್ಕರೆ ಸಖತ್ತಾಗುತ್ತೆ, ಸ್ವಲ್ಪ ಕಂಪ್ನಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಅದೇ ರೀತಿಯಾಗಿ ಏನಾದರೂ ಅವ್ರಿಗೆ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ಸೊ ಮೇ ಬಿ ಪ್ರತಾಪ್ ಅವ್ರು ಅಲ್ಲೂ ಕೂಡ ಸ್ವಲ್ಪ ಮೆಂಟಲ್ ಗೇಮ್ ಥರ ಆಡಿ ತಲೆ ಓಡಿಸಿದ್ರೆ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಿರೋ ಅವಕಾಶನ ಏನಕ್ಕೆ ಬಿಡಬೇಕು ಹೇಳಿ. ಸೊ ಅದಾದಮೇಲೆ ಜಸ್ಟ್ ಇವಾಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ಲಸ್ ಅದೇ ರೀತಿಯಾಗಿ ನಮ್ಮ ವರ್ತೂರ್ ಸಂತೋಷ್ ಅವರು ಕೂಡ ಅಂದರೆ ಅವರ ಕೂಡ ಒಂದು ವಿಷಯನ ಈಡೇರಿಸಿದ್ದಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಮೇ ಬಿ ಅಂದರೆ ಅವ್ರು ಹೇಳದಂತೆ ಅವರ ಒಂದು ಹಳ್ಳಿಕಾರು ಹಸುಗಳೇನಿತ್ತು, ಅಂದರೆ ಎತ್ತುಗಳೇನಿತ್ತು, ಸೊ ಅದನ್ನ ಕರೆಸಿದಾರಂತೆ ಬಿಗ್ ಬಾಸ್ ಮನೆಗೆ. ಅದೇ ಮತ್ತು ಅದೇ ರೀತಿಯಾಗಿ ಅಂದರೆ ಅವರು ಬಿರಿಯಾನಿ ಕೂಡ ಒಂದು ಕೇಳಿರ್ತಾರೆ, ಅವ್ರ ಸ್ಪೆಷಲ್ ಬಿರಿಯಾನಿನ. ಸೊ ಬಿರಿಯಾನಿ ಕೂಡ ಅಂದರೆ ಆ ಬಿರಿಯಾನಿ ಕೂಡ ತಂದು ಕೊಟ್ಟಿದ್ದಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಬಟ್ ನನ್ನ ಪ್ರಕಾರ ಏನದು ಅವ್ರ ಹಳ್ಳಿಕಾರು ಎತ್ತುಗಳೇನಿತ್ತು, ಸೊ ಆ ಒಂದು ಎತ್ತುಗಳನ್ನ ಕರೆಸಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನು. ಸೊ ನೋಡೋಣ ಗೈಸ್, ಇದ್ರ ಬಗ್ಗೆ ಅಪ್ಡೇಟ್ ಬಂದರೆ ಸೊ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಂತೆ.
ಗೈಸ್, ಅಂದರೆ ಇವಾಗ ಆಗ್ತಿರೋ ಪ್ರೋಮೋ ಬಗ್ಗೆ ಬಂದರೆ, ಸೊ ಬಿಗ್ ಬಾಸ್ ಮನೇಲಿ ಇವಾಗ ಏನಪ್ಪ ನಮ್ಮ ಏನದು ನಮ್ಮದೊಂದು ಅಂದರೆ ಬಿಗ್ ಬಾಸ್ ಮನೆ ಒಂದು ರೇಡಿಯೋ ಸ್ಟೇಷನ್ ಬಂದಿದೆ. ಸಖತ್ತಾಗಿದೆ ನೋಡೋಕ್ಕೆ. ಅಂದರೆ ಮೇನ್ಲಿ ಅಲ್ಲಿ ತೋರಿಸಿರೋ ಬಂದು ನಮ್ಮ ತುಕಾಲಿ ಅವ್ರನ್ನ ಏನಪ್ಪ ಒಂದು ರೇಡಿಯೋ ಜಾಕಿ ಆಗ್ಬಿಟ್ಟು ತೋರಿಸಿದ್ದಾರೆ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ತುಕಾಲಿ ಅವರ ಸೆನ್ಸ್ ಆಫ್ ಹ್ಯೂಮರ್ ಸಖತ್ತಾಗಿದೆ. ಅಂದರೆ ಇವಾಗ ಮನೇಲಿ ಇರೋ ಥರ ಕಂಪೇರ್ ಮಾಡಿಕೊಂಡ್ರೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಯಾವ್ದು RJ Sunil ಅವರಾಯಿತು, ಮತ್ತು ಪೃಥ್ವಿ ಅವರು ಕೂಡ ಬಿಗ್ ಬಾಸ್ 7ಅಲ್ಲಿ ಬಂದಿದ್ದರು. ಸೊ ಅವು ಅಂದರೆ ಅವರು ಕೂಡ ಒಂದು ಯಾವುದಪ್ಪ ಅಂದರೆ ರೇಡಿಯೋ ಫೀಲ್ಡಿಂದನೇ ಬಂದಂಥವ್ರು, ಅಂದರೆ ರೇಡಿಯೋ FM ಆಯಿತು ಆ ರೀತಿಯ ಕಡೆಯಿಂದ. ಸೊ ಸಖತ್ತಾಗಿತ್ತು ನೋಡಿದಾಗಲೂ ಕೂಡ. ಅದರಲ್ಲಿ ಅವರು ಕ್ವಶನ್ ಕೇಳ್ತಾರೆ, ಈ ಮನೆಯ ತಲೆನೋವು ಯಾರು ಅಂತ. ಅದರಲ್ಲಿ ಕಾರ್ತಿಕ್ ಅವರು ರಿಪ್ಲೈ ಮಾಡೋದು ಸಂಗೀತ ಅಂತ. ಸಂಗೀತ ಅವ್ರ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಸ್ವಲ್ಪ ತಲೆಗೆ ಏರಿತ್ತು ಅಂತ. ಬಟ್ ಗಾಯ್ಸ್, ಅದರಿಂದ ಅಂದರೆ ಯಾವುದೇ ರೀತಿಯಾದ ಒಂದು ಜಗಳ ಕೂಡ ಏನೂ ಆಗಿಲ್ಲ ಅಲ್ಲಿ, ಜಸ್ಟ್ ಅಂದರೆ ಫನ್ನಿಗೆ ತೊಗೊಂಡಿದ್ದು. ಇನ್ಫ್ಯಾಕ್ಟ್ ತುಕಾಲಿ ಅವರು ಫಸ್ಟ್ ಕ್ವಶನ್ ಕೇಳಿದೆ ವರ್ತೂರವ್ರಿಗೆ, ಹೇಗಿದ್ದಾರೆ ವರ್ತೂರವ್ರೆ ಅಂತ. ನಿಮ್ಗೆ ಗೊತ್ತಿರ್ಬೋದು, ಬೀನ್ ಬ್ಯಾಕ್ ಅಂತ ಹೇಳೋದೇ ಬೇಡ ನಾವು, ಅಂದರೆ ಅಷ್ಟೊಂದು ಕ್ಲೋಸ್ ಫ್ರೆಂಡ್ಸ್ ಅವರು. ಇನ್ಫ್ಯಾಕ್ಟ್ ಅವರ ನಿಕ್ ನೇಮ್ ಕೂಡ ಸಂತು ಪಂತುವನೇ ಇಟ್ಟಿರೋದು. ಸಂತು ಅವರಿಗೆ ತುಕಾಲಿ ಸಂತೋಷ್ ಅಂತ, ಇದು ವರ್ತೂರ್ ಸಂತೋಷ್ ಅವರಂತ, ಪಂತೂರು ಬಂದು ನಮ್ಮ ತುಕಾಲಿ ಸಂತೋಷ್ ಅವರು. ಮೊದಲನೇ ಕ್ವಶನ್ ಕೇಳದೆ ವರ್ತೂರು ಹೇಗಿದ್ದೀರ ಅಂತ. ಸಂಗೀತ ಅವ್ರು ಅಲ್ಲೂ ಕೂಡ ಬ್ಯಾಕ್ ಸ್ಟಾರ್ಟ್ ಮಾಡ್ತಾರೆ, ಏನಪ್ಪ ಇಲ್ಲೂ ಕೂಡ ನೀನು ವರ್ತೂರ್ನ ಫಸ್ಟ್ ಮಾತಾಡಿಸ್ತೀಯಲ್ಲ, ನಮ್ಮನ್ನ ಕೂಡ ಮಾತಾಡ್ಸು, ನಾವು ಇದ್ದೇವೆ ಇಲ್ಲಿ ಅಂತ. ಅಂದರೆ ಮಿಕ್ಕಿರುವಂಥ ಎಷ್ಟು 4 ಜನನೂ ಹೇಳ್ತಾರೆ. ಸಂಗೀತ, ಕಾರ್ತಿಕ್ ಆಯಿತು, ವಿನಯ್ ಮತ್ತು ಪ್ರತಾಪ್ ಅವರಾಯಿತು. ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಪ್ರೋಮೋ ನೋಡಿದ್ಮೇಲೆ? ಅಟ್ಲೀಸ್ಟ್ ಅಂದರೆ ಗೈಸ್ ಅಟ್ಲೀಸ್ಟ್ ಏನಿದೆ, ನಿನ್ನೆಯಿಂದ ಸ್ವಲ್ಪ ಚೆನ್ನಾಗಿರೋ ಪ್ರೋಮೋಸ್ ಬರ್ತಾ ಇದೆ, ಅಂದರೆ ಜಗಳಗಳು ಆಗ್ತಾಯಿಲ್ಲ. ಯಾಕಂದರೆ ಗೈಸ್ ಮಿಕ್ಕಿರೋದೇ ಎಷ್ಟಪ್ಪ, ಇನ್ನೂ 1 ಅಥವಾ 2 ದಿನ ಮಿಕ್ಕಿರುತ್ತೆ ಅವ್ರಿಗೆ ಬಿಗ್ ಬಾಸ್ ಮನೇಲಿ ಇರೋರು. ಯಾಕಂದರೆ ನಮಗೆ ಒಂದಿನ ಲೈವ್ ಸ್ವಲ್ಪ ಲೇಟ್ ಆಗ್ಬಿಟ್ಟು ಬರೋದ್ರಿಂದ ಎಷ್ಟು ಇನ್ನೊಂದು 2-3 ದಿನ ಮಿಕ್ಕಿರುತ್ತೆ ಜಾಸ್ತಿ ಅಂತಂದರೆ. ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಅಂದರೆ ಟಾಪ್ 5 ಯಾರು ಬರ್ತಾರೆ ಅಂತ ಅನ್ಸುತ್ತೆ, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಟಾಪ್ 3 ಯಾರು ಬರ್ತಾರೆ ಅಂತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ನನ್ನ ಪ್ರಕಾರ ಮೇ ಬಿ ಅಂದರೆ ಗೈಸ್ ಇವಾಗ ಬರ್ತಾರೋ ವೋಟಿಂಗ್ಗಳ ಪ್ರಕಾರ ಸಂಗೀತಗೆ ಬಿಗ್ ಬಾಸ್ ವಿನ್ ಮಾಡ್ತಾರೆ ಯಾಕೋ ಸ್ವಲ್ಪ ಡೌಟ್ ಅನಿಸ್ತಾ ಇದೆ ನನಗೆ. ಸೊ ಮೇ ಬಿ ಕಾರ್ತಿಕ್ ಅವರಿಗೆ ಮಾಡಿದ್ರು ಮಾಡ್ಬೋದು, ಯಾಕಂದರೆ ಕಾರ್ತಿಕ್ ಅವ್ರ ಸಪೋರ್ಟ್ ತುಂಬ ಅಂದರೆ ತುಂಬ ಜಾಸ್ತಿ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ನಮ್ರತಾ ಗೌಡ ಅವರು ಕೂಡ ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟು ಹೇಳ್ತಾರೆ ಒಂದು ಇಂಟರ್ವ್ಯೂವಲ್ಲಿ, ಕಾರ್ತಿಕ್ ಸಿಗ್ತಾರೋ ಅಂದರೆ ಒಂದು ಸಪೋರ್ಟ್ ನೋಡ್ಬಿಟ್ಟು ತುಂಬ ಶಾಕ್ ಆಯಿತು ನನಗೆ ಅಂತ. ನಿಜವಾಗ್ಲೂ ಗೈಸ್ ಅಂದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಸಿಗ್ತಾ ಇದೆ ಕಾರ್ತಿಕ್ ಅವ್ರಿಗೆ ಇವಾಗ. ಯಾಕಂದರೆ ಅವ್ರು ಬೆಳೆದು ಬಂದಿರೋ ಒಂದು ಹಾದಿನೂ ಕೂಡ ಅದೇ ರೀತಿ ಆಗಿತ್ತು. ಜಾಸ್ತಿ ಅಲ್ಲಿ ಹೇಳ್ತಾರೆ ಅವ್ರು ವಿನಯ್ ಜೊತೆ ಇದ್ದಾಗ ಒಂದೊಂದು ಹೊತ್ತು ಊಟ ಕೂಡ ಕಷ್ಟಪಟ್ಟಿದ್ದೆ ನಾನು. ಇನ್ಫ್ಯಾಕ್ಟ್ ವಿನಯನೇ ಅವ್ರ ಮನೆಗೆ ಕರೆದ್ಬಿಟ್ಟು ನಾನು ಊಟ ಮಾಡಿಸಿ ಅಲ್ಲೇ ಮಲಗಿಸಿ ಎಲ್ಲ ಕಳಿಸ್ತಾ ಇದ್ದ ಅಂತ. ಸೊ ಸಖತ್ ಹಾರ್ಟ್ ಟಚಿಂಗ್ ಅನ್ನಿಸ್ತು ನನಗೆ. ಇನ್ಫ್ಯಾಕ್ಟ್ ಅವ್ರ ಫ್ರೆಂಡ್ಶಿಪ್ ಕೂಡ ನೋಡೋಕೆ ತುಂಬ ಇಷ್ಟ ಆಗುತ್ತೆ ನನಗೆ ವಿನಯ್ ಮತ್ತು ಕಾರ್ತಿಕ್ ಅವ್ರದ್ದು. ಏನೇ ಆದರೂ ಕೂಡ ಅವ್ರ ಕೊನೆ ಅಂದರೆ ಅವರಿಬ್ಬರ ಬಾಯಲ್ಲಿ ಬರುವಂಥ ಕೊನೆ ಮಾತು ಏನಂದರೆ, ಸುದೀಪ್ ಸರ್ ಕೈಯಲ್ಲಿ ಒಂದು ಅಂದರೆ ಸುದೀಪ್ ಸರ್ ಕೈಯಲ್ಲಿ ನಂದೊಂದು ಕೈ ಇರಬೇಕು, ಕಾರ್ತಿಕ್ ಒಂದು ಕೈ ಇರಬೇಕು ಅಂತ ವಿನಯ್ ಹೇಳ್ತಾನೆ. ಸಖತ್ತಾಗಿತ್ತು. ಅದೇ ರೀತಿಯಾಗಿ ಸಂಗೀತ ಮತ್ತು ಕಾರ್ತಿಕ್ ಅವ್ರು ಒಂದಾಗಿದ್ದು ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ನೋಡೋಣ ಗೈಸ್, ಇದ್ರ ಬಗ್ಗೆ ಮತ್ತೆ ಅಪ್ಡೇಟ್ ಬಂದರೆ ಸೊ ಡೆಫಿನೆಟ್ಲಿ ಅಪ್ಡೇಟ್ ಮಾಡಿ ತಿಳಿಸ್ತೇನಂತೆ. ಗೈಸ್, ವಿಡಿಯೋ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊಳ್ಳಿ. ಸೊ ಗೈಸ್, ಅದೇ ಹೇಳಿದ್ನಲ್ಲ, ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ನ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಅಂದರೆ ಇವಾಗ ಅಂದರೆ ಕಮೆಂಟ್ಸಲ್ಲಿ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಸೊ ಅವಾಗ ಗೊತ್ತಾಗುತ್ತೆ ನಿಮಗೆ ಯಾರು ಅಂದರೆ ಯಾರಿಗೆ ಫ್ಯಾನ್ಸ್ಗಳು ಜಾಸ್ತಿ ಇದ್ದಾರೆ ಅಂತ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋಲಿ. ಬಾಯ್.